ನಮಸ್ತೆ ಸ್ನೇಹಿತರೆ, welcome to Siri Coaching Classes. ಸ್ನೇಹಿತರೆ, ಈ ದಿನ ನಿಮಗೆ ಆಲ್ರೆಡಿ ನವೋದಯ ಎಕ್ಸಾಮಿನೇಷನ್ಸ್ ನಿಮ್ಮ ಮಕ್ಕಳು ಬರೆದಿದ್ರು, ಅದಕ್ಕೆ ರಿಸಲ್ಟ್ ಕೂಡ ಬಂದಿದೆ. ಸೊ ಹಾಗಾದ್ರೆ ಇನ್ನೂ ಕೆಲವೊಬ್ಬರಲ್ಲಿ ಸರ್ ನಮ್ಮ ಮಕ್ಕಳು ಒಳ್ಳೆ ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ಕೂಡ ಮಾಡಿದ್ರು ಸರ್, ಅವ್ರು ತೋರಿಸಿದ್ದಾರೆ, ನಾವು ಕೂಡ ಚೆಕ್ ಮಾಡಿದೀವಿ, ಬಟ್ ಆದ್ರೂ ಕೂಡ ನಮ್ಮ ಮಕ್ಕಳು ಸೆಲೆಕ್ಟ್ ಆಗಿಲ್ಲ, ಏನ್ ಕಾರಣ? ಸೊ ಇನ್ನು ಕೆಲವೊಬ್ರು ಹೇಳ್ತಾ ಇದ್ದಾರೆ ಸರ್ ವೇಟಿಂಗ್ ಲಿಸ್ಟ್ ಅಂತ ಹೇಳ್ತಿದ್ದಾರೆ, ಸೊ ಎರಡನೇ ಪಟ್ಟಿ ಕೂಡ ಬರುತ್ತೆ ಅಂತ ಹೇಳ್ತಾರೆ, ಹಾಗಾದ್ರೆ ಇನ್ನೊಂದ್ ಸಾರಿ ಏನಾದ್ರೂ ಪಟ್ಟಿ ಬರುತ್ತಾ ಸರ್ ಏನು ಅಂತ ಅಂದ್ಬಿಟ್ಟು. ಸೊ ಇದು ಪ್ರತಿಯೊಂದು ಗೊಂದಲಕ್ಕೆ ನಾನೊಂದು ಸೂಕ್ತ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ವೇಟಿಂಗ್ ಲಿಸ್ಟ್ ಅಂದ್ರೆ ಏನು, ಯಾವ ರೀತಿಯಾಗಿರುತ್ತೆ, ಸೊ ಮತ್ತೆ ಪ್ರತಿಯೊಂದು ಮಾಹಿತಿ ಹೇಳ್ತಾರೆ. ಲೈಕ್ ಒಂದು ಜಿಲ್ಲೆಗೆ ಎಂಬತ್ತು ವಿದ್ಯಾರ್ಥಿಗಳನ್ನ ಮಾತ್ರ ನಾವು ಆಯ್ಕೆ ಮಾಡ್ಕೊಳ್ತೇವೆ ಒಂದು ಶಾಲೆಗೆ ಅಂತ ಹೇಳ್ತಾರೆ. ಸೊ ಎಂಬತ್ ಮಕ್ಕಳನ್ನ ತೆಗೆದುಕೊಂಡ್ ಬಿಟ್ಟಿರ್ತಾರೆ ಸರ್, ಮತ್ ಮಿಕ್ಕಿರುವಂತ ಸೀಟ್ಗಳು ಎಲ್ಲಿಂದ ಬರುತ್ತೆ ಅನ್ನುವಂಥದ್ದು ಪ್ರಶ್ನೆಗಳು ಸಾಕಷ್ಟು ಜನರಿಗೆ ಕಾಡಿಸ್ತಾ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಸ್ಕಿಪ್ ಮಾಡದೆ ಸರಿಯಾಗಿ ಮಾಹಿತಿನ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಯಾರು ಕೂಡ ಸುಮ್ನೆ ಒಬ್ರು ಆ ತರ ಹೇಳಿದ್ರು ಒಬ್ರು ಈ ತರ ಹೇಳಿದ್ರು, ನೋ, ತಪ್ಪು ಮಾಹಿತಿ ನಿಮ್ಮಲ್ಲಿ ಇರಬಾರ್ದು. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಇದು ಯಾವ ರೀತಿಯಾಗಿ ಪ್ರೊಸೆಸ್ ಆಗುತ್ತೆ ಅಂದ್ಬಿಟ್ಟು. ಓಕೆ, ವೇಟಿಂಗ್ ಲಿಸ್ಟ್ ಅಂದ್ರೆ ಏನು? ಸೊ ಆ ಸೀಟುಗಳು ಮತ್ತೆ ಎರಡನೇ ಪಟ್ಟಿಯಲ್ಲಿ ಮಾಡ್ತಾರಲ್ಲ, ಆ ಸೀಟುಗಳು ಎಲ್ಲಿಂದ ಬರುತ್ತೆ ನಮಗೆ? ಎಂಬತ್ತೇ ವಿದ್ಯಾರ್ಥಿನ ತಗೊಳ್ ತೆಗೆದುಕೊಳ್ತಾರೆ ಅವರು ಪ್ರತಿಯೊಂದು ಜೆ ಎನ್ ವಿ ಅವರು, ಬಟ್ ಮಿಕ್ಕಿರೋ ಸೀಟುಗಳು ಎಲ್ಲಿಂದ ಬರುತ್ತೆ? ಸೊ ಪ್ರತಿಯೊಂದಕ್ಕೂ ಕಾರಣಗಳಿದೆ. ಸೊ ಯಾವ ರೀತಿಯಾಗಿ ಆ ಸೀಟುಗಳು ಕ್ರಿಯೇಟ್ ಆಗ್ತವೆ, ಉತ್ಪತ್ತಿ ಆಗ್ತವೆ, ಸೊ ಪ್ರತಿಯೊಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಅದೇ ರೀತಿಯಾಗಿ ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ಒಂದು ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ ನೋಡ್ತಾ ಇದ್ದೀರಿ ಸ್ನೇಹಿತರೆ, ಸೊ ಸೂಕ್ತವಾದಂತ ಮಾಹಿತಿಯನ್ನು ನಾನು ನೀಡ್ತಾ ಇರ್ತೇನೆ. ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಸ್ಗಳನ್ನ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನರಿಗೆ ಶೇರ್ ಮಾಡಿ, ಯಾಕಂದ್ರೆ ಮಾಹಿತಿ ಗೊತ್ತಾಗ್ಬೇಕು ಜನರಿಗೆ ಅಲ್ವಾ? ಸೊ ಹಾಗಾಗಿ ಸೊ ಶೇರ್ ಮಾಡಿ, ಲೈಕ್ ಮಾಡಿ. ಅದೇ ರೀತಿಯಾಗಿ ಯಾರಿಗೆ ನಮ್ಮ ಒಂದು ಮಗುವಿಗೆ ಕೋಚಿಂಗ್ ಅವಶ್ಯಕತೆ ಇದೆ ಅಂತ ಯಾರಾದ್ರೂ ಇದ್ರೆ, ಆಸಕ್ತಿ ಇದ್ರೆ ಪಾಲಕರು ದಯವಿಟ್ಟು ನಮ್ಮ ಒಂದು ನಂಬರ್ ನಾನು ಕೆಳಭಾಗದಲ್ಲಿ ತೋರಿಸ್ತಾ ಇರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಹಾಕಿರ್ತೇನೆ. ಸೊ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಬೇಸಿಗೆ ರಜೆ ಕ್ಲಾಸಸ್ ಬಂದು ಆಲ್ರೆಡಿ ನೆಕ್ಸ್ಟ್ ಏಪ್ರಿಲ್ ಐದರಿಂದ ಪ್ರಾರಂಭ ಆಗುತ್ತೆ. ಸೊ ಅದೇ ರೀತಿ ಲಾಂಗ್ ಟರ್ಮ್ ಬಂದು ನಿಮಗೆ ಜೂನ್ ಟೆನ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಅಂತವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸೊ ಇವತ್ತಿನ ವಿಷಯ ನೋಡೋದಾದ್ರೆ ಸ್ನೇಹಿತರೆ, ನಿಮಗೆಲ್ಲ ಮಾಹಿತಿ ಗೊತ್ತಿರೋ ಹಾಗೆ ಹದಿನೆಂಟನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಂದು ನವೋದಯ ಪ್ರವೇಶ ಪರೀಕ್ಷೆ ಮಾಡಲಾಗಿತ್ತು. ನಿಮ್ಮ ಮಕ್ಕಳು ಬರೆದಿದ್ದಾರೆ. ಸೊ ಅದರ ಫಲಿತಾಂಶ ಬಂದು ಎಕ್ಸಾಮ್ದು ರಿಸಲ್ಟ್ ಬಂದು ಮೊನ್ನೆ, ನಿನ್ನೆ ಇಲ್ಲದೆ ಮೊನ್ನೆ, so twenty five three two thousand twenty five, okay, ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ರಿಸಲ್ಟ್ ಬಿಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲಾ ಪಾಲಕರು ನೋಡಿ ನೋಡಿದಿರಿ ಅಂತ ಅನ್ಕೊಳ್ತೀನಿ ನಾನು. ಓಕೆ, ಸೊ ಆ ಪಟ್ಟಿಯಲ್ಲಿ ಎಷ್ಟೋ ಗೊಂದಲ ಇದೆ. ಮಕ್ಕಳು ಏನ್ ಮಾಡ್ತಾರೆ, ಸರ್ ನಾನು ಚೆನ್ನಾಗಿ ಬರ್ದಿದ್ದೆ ಅಂದ್ಬಿಟ್ಟು ಅವ್ರ ತಂದೆ ತಾಯಿ ಮುಂದೆ ಹೇಳಿರ್ತಾರೆ. ಸೊ ಆ ಪಾಲಕರಿಗೆ ಕೂಡ ಡೌಟ್ ಇರುತ್ತೆ. ಓಕೆ, ಸೊ ಅದಕ್ಕೂ ಕೂಡ ನಾನು ಮಾಹಿತಿ ಹೇಳ್ತೀನಿ ನಿಮ್ಗೆ ಯಾವ ರೀತಿಯಾಗಿ ತರ್ಸ್ಕೊಳ್ಬೇಕು, ನಿಮ್ಮ ಮಗು ಎಷ್ಟು ಎಕ್ಸಾಕ್ಟ್ಲಿ ಈಗ ಮಾರ್ಕ್ಸ್ ತೋರಿಸ್ತಾ ಇಲ್ಲ, ಅವರು ಸೆಲೆಕ್ಟ್ ಆಗಿದೆ ಅಥವಾ ಇಲ್ಲ, ಕನ್ಸಿಡರ್ ಮಾಡಿದ್ವಿ ನಿಮ್ಮ ಮಗುನಿಗೆ ಅಡ್ಮಿಷನ್ಗೆ ಅಂತ ಹೇಳ್ತಾರೆ. ಇಲ್ಲಾಂದ್ರೆ you are not considered for the main selection list ಅಂತ ಅಂದ್ಬಿಟ್ಟು ರಿಸಲ್ಟ್ ತೋರಿಸ್ತಾ ಇದೆ. ಓಕೆ, ಸೊ not considered ಅಂದ್ರೆ ನಿಮ್ಮ ಮಗು ಸೆಲೆಕ್ಟ್ ಆಗಿಲ್ಲ ಅಂತ ಅರ್ಥ. ಸೆಲೆಕ್ಟ್ ಆಗಿದ್ರೆ you are considered for main selection list ಅಂತ ಅಂದ್ಬಿಟ್ಟು ಬರುತ್ತೆ. ಸೊ ಹಾಗಾದ್ರೆ ಈಗ ಎರಡನೇ ಪಟ್ಟಿ ಅಂದ್ರೆ ಯಾವ ರೀತಿ ಇರುತ್ತೆ, ಯಾವಾಗ ಬರುತ್ತೆ? ಸೊ ಎರಡನೇ ಪಟ್ಟಿ ಅಂದ್ರೆ ಸ್ನೇಹಿತರೆ ನಿಮಗೆ ಆಗಸ್ಟ್ ತಿಂಗಳಿನಲ್ಲಿ ಅಥವಾ ಸೆಪ್ಟೆಂಬರ್, ಯಾಕಂದ್ರೆ ಆವಾಗ ಅಕಾಡೆಮಿ ಸ್ಟಾರ್ಟ್ ಆಗತ್ತೆ. ಸೊ ಅಲ್ಲಿವರೆಗೂ ಸಮಯ ಕೊಟ್ಟಿರ್ತಾರೆ. ಯಾಕಂದ್ರೆ ಎಷ್ಟು ಜನ ಅಡ್ಮಿಷನ್ ಮಾಡ್ತಾರೆ, ಎಷ್ಟು ಜನ ಬಿಟ್ಟೋಗ್ತಾರೆ, ಏನು ಎತ್ತ ಪ್ರತಿಯೊಂದಕ್ಕೂ ನೋಡಿಕೊಂಡು ಲಾಸ್ಟ್ ಅಲ್ಲಿ ಮತ್ತೆ ಹೊಸದಾಗಿ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನ ಇದರಲ್ಲಿ ಕೊಡ್ಲಾಗತ್ತೆ. ಓಕೆ, ಇದು ಪಟ್ಟಿ ಬಂದು ನೀವು ಕಾಯ್ಬೇಕಾಗತ್ತೆ ಆಗಸ್ಟ್ ತಿಂಗಳು ಸೆಪ್ಟೆಂಬರ್ ತಿಂಗಳವರೆಗೂ ಹಂಡ್ರೆಡ್ ಪರ್ಸೆಂಟ್. ಸೊ ಹಾಗಾದ್ರೆ ಎಷ್ಟು ಸೀಟುಗಳು ಉಳಿಬೋದು ಸರ್, ಎಷ್ಟು ಜನರನ್ನು ತಗೊಳ್ತಾರೆ ಎರಡನೇ ಪಟ್ಟಿಲಿ? ಸೊ ನಾನೊಂದು ಮಾಹಿತಿ ಹೇಳ್ತೀನಿ, ನನ್ನ ಒಂದು ಐಡಿಯಾಲಜಿ ಪ್ರಕಾರ, ನಾನು ನೋಡಿರುವಂತ ಎಕ್ಸ್ಪೀರಿಯನ್ಸ್ ಪ್ರಕಾರ ಮಿನಿಮಮ್ ಆರರಿಂದ ಹನ್ನೆರಡು ಅಥವಾ ಹದಿನೈದು ವಿದ್ಯಾರ್ಥಿಗಳನ್ನ ಖಾಲಿ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಈಗ ಎಂಬತ್ತು ಸೀಟ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಕೆಲವೊಂದು ಯಾವುದೋ ಒಂದು ಉದ್ದೇಶ ನಾನು ಹೇಳ್ತೀನಿ, ಕೆಲವೊಂದು ಕಾರಣಗಳು ಯಾವ ಕಾರಣದಿಂದ ರಿಜೆಕ್ಟ್ ಆಗುತ್ತೆ, ಮಕ್ಕಳನ್ನ ವಾಪಸ್ ಕಳಿಸ್ತಾರೆ, ಅಡ್ಮಿಷನ್ ತಗೊಳ್ಳಲ್ಲ ಅಂತ ವಿಚಾರಗಳನ್ನ ನಾನು ಮಾಹಿತಿ ಹೇಳ್ತೀನಿ. ಓಕೆ, ಅಷ್ಟು. ಮತ್ತೆ ಯಾವ ಪಂಗಡ, ಲೈಕ್ ಎಸ್ ಸಿ ಅಲ್ಲಿ ಒಂದು ಮಗು ಅಡ್ಮಿಷನ್ ಅಪ್ಲಿಕೇಶನ್ ಹಾಕಿರ್ತಾನೆ, ಪರೀಕ್ಷೆ ಬರೀತಾನೆ, ಪಾಸ್ ಆಗ್ತಾನೆ, ಎಸ್ ಸಿ ಕೋಟಾದಲ್ಲಿ ಆ ಮಗುವಿಗೆ ಒಂದು ಸೀಟು ಕೂಡ ಅಲೋಕೇಟ್ ಆಗತ್ತೆ. ಅವನು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಸುವಾಗ ಆ ಒಂದು ಡಾಕ್ಯುಮೆಂಟ್ ಪ್ರೊವೈಡ್ ಮಾಡದೇ ಇದ್ದಾಗ ಏನಾಗುತ್ತೆ, ಆ ಮಗುವನ್ನ ತೆಗೆದಾಕ್ಬಿಡ್ತಾರೆ, ಕ್ವಾಲಿಫೈಡ್ ಇರಲ್ಲ ಆ ಮಗು, ತೆಗೆದಾಕ್ತಾರೆ. ಅಂದ್ರೆ ಸುಳ್ಳು ಮಾಹಿತಿಯನ್ನ ಅಡ್ಮಿಷನ್ ಅಪ್ಲಿಕೇಶನ್ ಹಾಕುವಾಗ ತುಂಬಿರ್ತಾರೆ, ಅಂತಹ ಒಂದು ಸೀಟ್ಗಳು ಖಾಲಿ ಆಗ್ತವೆ. ಸೊ ಅದನ್ನ ನಾನು ಹೇಳ್ತೀನಿ, ವೆರೈಟಿ ಪ್ರಾಬ್ಲಮ್ಸ್ ಇದಾವೆ, ಅದನ್ನ ಯಾವ ರೀತಿ. ಸೊ ಮಿನಿಮಮ್ ನೀವು ಥಿಂಕ್ ಮಾಡ್ಬೋದು, ಈಗ ಏನು ಸೆಲೆಕ್ಟ್ ಆಗಿದ್ದಾರೆ ಮಕ್ಕಳು, ಆದ್ರೆ ಕೆಳಭಾಗದಲ್ಲಿರ್ತಕ್ಕಂಥ ಮಕ್ಕಳು ಅಂದ್ರೆ ವೇಟಿಂಗ್ ಲಿಸ್ಟ್ ಅಂತ ಹೇಳ್ತಾರೆ. ಓಕೆ, ಎಂಬತ್ ಜನ ಆಗಿದ್ದಾರೆ, ಈಗ ಎಂಬತ್ತು ಪರ್ಸೆಂಟ್ ಮೇಲೆ ಇರುವಂತ ಮಕ್ಕಳು ಆಗಿದ್ದಾರೆ ಅನ್ಕೊಳ್ಳಿ. ಎಪ್ಪತ್ತೊಂಬತ್ತು, ಎಪ್ಪತ್ತೆಂಟು, ಎಪ್ಪತ್ತಾರು, ಎಪ್ಪತ್ತೇಳು ಅಂತ ಇರ್ತಾರೆ ನೋಡಿ, ಆ ಮಕ್ಕಳೇನು ವೆಯ್ಟ್ ಮಾಡ್ಬೇಕಾಗತ್ತೆ, ಅಂತವರೆಲ್ಲ ವೇಟಿಂಗ್ ಲಿಸ್ಟ್ ಅಂತ ಹೇಳ್ತಾರೆ. ಓಕೆ, ಸೊ ಹಾಗಾದ್ರೆ ಈ ಲೀಸ್ಟ್ ಯಾವ ರೀತಿ ರೆಡಿ ಆಗತ್ತೆ, ಏನ್ ಕಾರಣ ಸರ್? ಎಂಬತ್ ಸೀಟ್ ಅಂತ ಹೇಳಿದ್ರಿ, ಮತ್ತೆ ಹೆಚ್ಚಿನ ಸೀಟ್ ಎಲ್ಲಿಂದ ಬರುತ್ತೆ? ನೋಡಿ ಸ್ನೇಹಿತರೆ, ಈಗ ಎಕ್ಸಾಂಪಲ್ ನಾನು ಒಂದೊಂದಾಗಿ ಹೇಳ್ತೀನಿ, ಇದೇ ವಿಚಾರಗಳನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಕೊಟ್ಟಿದ್ದೀನಿ ನೋಡಿ, ಆಯ್ಕೆಯಾದಂತ ವಿದ್ಯಾರ್ಥಿಗಳು ಶಾಲೆಗೆ ಭೇಟಿ ನೀಡಿ ಅಡ್ಮಿಷನ್ ತೆಗೆದುಕೊಳ್ಳದೇ ಇದ್ದಾಗ ಈಗ ಎಂಬತ್ತು ಮಕ್ಕಳನ್ನ ಸೆಲೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ಒಂದು ಮೂರು ಜನ ಮಕ್ಕಳು, ಎಕ್ಸಾಂಪಲ್ ನಾನು ಕೊಪ್ಪಳದ್ದು ಹೇಳ್ತೀನಿ ಅಥವಾ ಗದಗ್ ಜಿಲ್ಲೆಗೆ ಸಂಬಂಧಪಟ್ಟಂತ ಜೆ ಎನ್ ವಿ ವಿಚಾರ ನಾನು ಹೇಳ್ತೇನೆ. ಈ ಗದಗ್ ಜಿಲ್ಲೆಗೆ ಸಂಬಂಧಪಟ್ಟಂತೆ ಏನಾಗುತ್ತೆ, ಜೆ ಎನ್ ವಿ ಇದೆ, ಅದರಲ್ಲಿ ಒಂದು ಮೂರು ಜನ ಮಕ್ಕಳು ಅಡ್ಮಿಷನ್ ತಗೊಳಕ್ ಬರೋದೇ ಇಲ್ಲ. ಸೊ ಆ ಮಕ್ಕಳು ಇಲ್ಲ ನನಗೆ ಜಸ್ಟ್ ನಾಲೆಜ್ ಪರ್ಪಸ್ ಎಕ್ಸಾಮ್ ಬರ್ದಿದ್ದೆ, ನಾ ಇಲ್ಲ ನಮ್ಮ ಮಗು ಕೆ ವಿನಲ್ಲಿ ಹೋಗ್ತಾ ಇದ್ದಾನೆ, ಕೇಂದ್ರೀಯ ವಿದ್ಯಾಲಯ, ಅಲ್ಲೇ ಓದ್ಲಿ, ನಾನು ಅಡ್ಮಿಷನ್ ತಗೊಳಲ್ಲ ಅನ್ನುವಂಥ ಪಾಲಕರು ಇರ್ತಾರೆ. ಅಂಥವ್ರು ಮೂರು ಜನ ಯಾರೋ ಒಂದು ಅಡ್ಮಿಷನ್ ತಗೊಳ್ಳೋದಿಲ್ಲ. ಸೊ ಏನಾಗುತ್ತೆ, ಆ ಮೂರು ಸೀಟುಗಳು ಖಾಲಿ ಉಳಿಯುತ್ತೆ ಆ ಒಂದು ಜೆ ಎನ್ ವಿನಲ್ಲಿ. ಆ ಮಗು ಯಾವುದು ಎಸ್ ಸಿ ಕ್ಯಾಟಗರಿ ಮಗುನ ಅಥವಾ ಜನರಲ್ ಮಗುನ ಅಥವಾ ಇನ್ನೊಂದು ಯಾವುದು ಸಮಥಿಂಗ್ ಒ ಬಿ ಸಿ ಅಲ್ಲಿ ಬಂದಂತ ಸೀಟ್ ತಗೊಂಡ್ಕೊಂಡಂತ ಮಗು ಆಗಿರ್ಬೋದು. ಸೊ ಅಂತ ಸೀಟುಗಳು ಯಾವ ಮಗು ಅಡ್ಮಿಷನ್ ತಗೊಂಡಿರಲ್ಲ ಅಂತ ಸೀಟಿಗೆ ಇನ್ನೊಂದು ಸೀಟುಗಳು ಅಲೋಕೇಟ್ ಮಾಡ್ತಾರೆ. ಯಾರನ್ನ ವೇಟಿಂಗ್ ಅಲ್ಲಿ ಇರ್ತಕ್ಕಂಥ ಮಕ್ಕಳು, ಅಂದ್ರೆ ಅವರಿಗಿಂತ ಸ್ವಲ್ಪ ಕಡಿಮೆ ಅಂಕಗಳನ್ನ ತೆಗೆದುಕೊಂಡಂತ ಮಕ್ಕಳು. ಓಕೆ, ಸೊ ಇಂಥರದ್ದು ಒಂದು ಕಾರಣ ಇರುತ್ತೆ. ಇದರಲ್ಲಿ ಒಂದು ಎರಡರಿಂದ ಮೂರು ಸೀಟುಗಳು ಸಿಗ್ಬೋದು ನಿಮಗೆ. ನಂತರದಲ್ಲಿ ಆಯ್ಕೆ ಆಗಿರ್ತಾರೆ ಮಕ್ಕಳು, ಏನ್ ಮಾಡ್ತಾರೆ, ಆ ಮಕ್ಕಳದ್ದು ದಾಖಲೆಗಳನ್ನ ತೆಗೆದುಕೊಂಡು ಇಂಥ ಸಮಯದೊಳಗಾಗಿ ಬನ್ನಿ ಅಂದ್ಬಿಟ್ಟು ಜೆ ಎನ್ ವಿ ಅವರು ಕಾಲ್ ಮಾಡಿರ್ತಾರೆ, ರಿಸಲ್ಟ್ ನೋಡಿರ್ತಾರೆ. ಅದನ್ನ ನೋಡ್ಕೊಂಡು ಜೆ ಎನ್ ವಿ ಅವರು ಕಾಲ್ ಮಾಡಿದ ತಕ್ಷಣನೇ ಡಾಕ್ಯುಮೆಂಟ್ ತೆಗೆದುಕೊಂಡು ಹೋಗ್ತಾರೆ. ಸೊ ಏನ ಮಾಡ್ತಾರೆ, ಅಲ್ಲಿ ಎಸ್ ಸಿ ಕೋಟಾದಲ್ಲಿ ನಾವೇನ್ ಮಾಡ್ತೇವೆ, ಅಪ್ಲಿಕೇಶನ್ ಹಾಕುವಾಗ ತಪ್ಪು ಮಾಡ್ಬಿಟ್ಟಿರ್ತಾರೆ ಕೆಲವೊಬ್ರು. ನಾನು ಒ ಬಿ ಸಿ ಇರ್ತೀನಿ, ನಾನು ಎಸ್ ಸಿ ಕ್ಯಾಟಗರಿಗೆ ಸಂಬಂಧಪಡ್ತೀನಿ ಅಂದ್ಬಿಟ್ಟು ನಾನು ಅಪ್ಲಿಕೇಶನ್ ತುಂಬಿಟ್ಟಿರ್ತೀನಿ, ಅದರ ಅಂಡರಲ್ಲಿ ನನಗೆ ಸೀಟ್ ಸಿಕ್ಬಿಟ್ಟಿರುತ್ತೆ. ನನಗೆ ಎಸ್ ಸಿ ದಾಖಲಾತಿ ಕೊಡಿ, ಈಗ ನಿಮಗೆ ಎಸ್ ಸಿ ಪಂಗಡಕ್ಕೆ ಸೇರ್ತೀರಿ ನೀವು ಅಂದ್ಬಿಟ್ಟು ಒಂದು ಸರ್ಟಿಫಿಕೇಟ್ ಇರುತ್ತೆ ಗೌರ್ಮೆಂಟ್ದು, ಆ ಒಂದು ಸರ್ಟಿಫಿಕೇಟ್ ಕೊಡಿ ಅಂತ ಕೇಳಿದಾಗ ನಾನು ಎಲ್ಲಿಂದ ತರ್ಲಿಕ್ಕಾಗತ್ತೆ, ತರೋಕ್ಕಾಗಲ್ಲ ಅಲ್ವಾ? ಸೊ ಇಂತಹ ಸಮಸ್ಯೆಗಳು ಬಂದಾಗ ಕೂಡ ಅಂತಹ ಮಕ್ಕಳ ಅಡ್ಮಿಷನ್ ಕೂಡ ಇವರು ಕ್ಯಾನ್ಸಲ್ ಮಾಡ್ತಾರೆ. ಅಂತಹ ಸೀಟುಗಳನ್ನು ಕೂಡ ನಿಮಗೆ ವೇಟಿಂಗ್ ಲಿಸ್ಟ್ ಅಥವಾ ಎರಡನೇ ಪಟ್ಟಿಯಲ್ಲಿ ಆಯ್ಕೆ ಆಗಂತ ವಿದ್ಯಾರ್ಥಿಗಳಿಗೆ ಆ ಒಂದು ಸೀಟಿನ ಅನುಕೂಲ ಮಾಡಿಕೊಡ್ಲಾಗತ್ತೆ. ಇನ್ನೂ ಒಂದು ನಾನು ಆವಾಗಲೇ ಹೇಳಿದೆ, ಹೇಗಾದ್ರೂ ಮಾಡಿ ಸೀಟ್ ತೆಗೆದುಕೊಳ್ಳೇಬೇಕು ಎಂದು ಅಪ್ಲಿಕೇಶನ್ ಹಾಕುವಾಗ ತಪ್ಪು ಮಾಹಿತಿಯನ್ನ ಸಲ್ಲಿಸಿದ್ದಲ್ಲಿ ಅಂತಹ ವಿದ್ಯಾರ್ಥಿಗಳನ್ನ ರಿಜೆಕ್ಟ್ ಮಾಡ್ಲಾಗತ್ತೆ. ಏನು ತಪ್ಪು ಮಾಹಿತಿ, ನಾನು ಅರ್ಬನ್ ಅಲ್ಲಿ ಓದ್ತಾ ಇರ್ತಾನೆ ಮಗು, ನಾನು ರೂರಲ್ ಅಂದ್ಬಿಟ್ಟು ಹಾಕ್ಬಿಟ್ಟಿರ್ತೇನೆ, ಇಲ್ಲ ನಾನು ಒ ಬಿ ಸಿ ಇರುತ್ತೆ, ಎಸ್ ಸಿ ಅಂದ್ಬಿಟ್ಟು ಸಬ್ಮಿಟ್ ಮಾಡ್ಬಿಡ್ತಾರೆ. ಸೊ ಇವು ಎಲ್ಲ ಏನಾಗತ್ತೆ, ಮೋಸ ಮಾಡಿಬಿಟ್ಟು ನಾವು ಸೀಟ್ ಗಿಟ್ಟಿಸ್ಕೊಳ್ತೀವಿ ಅನ್ನುವಂತಹ ಒಂದು ಇದರಲ್ಲಿ ನಾವು ಹೋಗ್ಬಿಟ್ಟು ಏನಾದ್ರೂ ತಪ್ಪು ಮಾಡಿದ್ದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂತಹ ಮಕ್ಕಳ ಅಡ್ಮಿಷನ್ನ ಕ್ಯಾನ್ಸಲ್ ಮಾಡ್ತಾರೆ. ಇದು ನಿಮ್ಮ ತಲೆಯಲ್ಲಿ ಇರಬೇಕು. ಓಕೆ, ಸೊ ಫೈನಲ್ ಆಗಿ ಸರ್ ಮತ್ತೆ ಇದೇನ್ ಸರ್ ಪಟ್ಟಂತ ಕೊಟ್ರೆ ಅಡ್ಮಿಷನ್ ತಗೊಂಡಿಲ್ಲ ಇಂಥ ರೀಸನ್ ಬಂದ್ರೆ ರಿಜೆಕ್ಟ್ ಆದ್ರೆ ಹಿಂದಿನ ಒಂದ್ ತಿಂಗಳೊಳಗಡೆ ನಮಗೆ ಮತ್ತೆ ಸೀಟ್ಗಳು ಸಿಗ್ಬೋದಲ್ಲ, ಎರಡನೇ ಲಿಸ್ಟ್ ಅಷ್ಟು ದೂರ ಯಾಕೆ ಹೋಯ್ತಾರೆ, ಆಗಸ್ಟ್ ಸೆಪ್ಟೆಂಬರ್ ವರ್ಗು ಯಾಕೆ ಹೋಯ್ತಾರೆ ಅನ್ನುವಂಥ ಕಾರಣ ಕೂಡ ಹೇಳ್ತೀನಿ. ಏಕೆ ಅಂದ್ರೆ ಈಗ ನೋಡಿ ಎಕ್ಸಾಂಪಲ್, ನವೋದಯ ಎಕ್ಸಾಮ್ ಮುಗೀತು, ರಿಸಲ್ಟ್ ಬಂತು, ಅಡ್ಮಿಷನ್ ತಗೊಳ್ತಾನೆ ಆ ಮಗು. ಆ ಮಗು ನಾಳೆ ದಿನ ಏಪ್ರಿಲ್ ಐದನೇ ತಾರೀಕಿಗೆ ಸೈನಿಕ ಎಕ್ಸಾಮಿನೇಷನ್ ಇದೆ, ಆ ಒಂದು ಎಕ್ಸಾಮ್ ಕೂಡ ಬರೀತಾನೆ ಆ ಮಗು. ಅಂತಹ ಮಕ್ಕಳು ಏನ್ ಮಾಡ್ತಾರೆ, ಸೈನಿಕ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ತಾರೆ. ಅವ್ರದ್ದು ಎಲ್ಲ ಸೆಲೆಕ್ಷನ್ ಆಗಿ ಇದಾಗೋದ್ರೊಳಗೆ ಸೈನಿಕ ಶಾಲೆಗೆ ಕೂಡ ಸೆಲೆಕ್ಟ್ ಆಗ್ತಾನೆ ಆ ಮಗು. ಅದರದ್ದು ರಿಸಲ್ಟ್ ಬರೋದ್ರೊಳಗಾಗಿ ಆರು ಅಥವಾ ಏಳನೇ ತಿಂಗಳಿಗೆ ಸಮಯ ತೆಗೆದುಕೊಳ್ಳುತ್ತೆ. ಹಾಗಾಗಿ ಏನ್ ಮಾಡ್ತಾರೆ ಮಗು, ಮೊದಲು ಇದರಲ್ಲಿ ನವೋದಯದಲ್ಲಿ ಸೀಟ್ ಸಿಕ್ಕಿದೆ, ಸರಿ ಈಗ ಅಡ್ಮಿಷನ್ ತಗೊಂಡ್ಬಿಡೋಣ, ನಂತರದಲ್ಲಿ ಸೈನಿಕ ಎಕ್ಸಾಮ್ ಬರೆಯೋಣ, ಅದರಲ್ಲಿ ಏನಾದ್ರೂ ಮಗು ಸೆಲೆಕ್ಟ್ ಆಯ್ತಂದ್ರೆ ನಾವು ಸೈನಿಕ ಶಾಲೆಗೆ ಹಾಕ್ತೀವಿ ಅಂತ ಪಾಲಕರು ಅನ್ಕೊಂಡಿರ್ತಾರೆ. ಸೊ ಅಂತಹ ಸೀಟುಗಳು ಕೂಡ ಖಾಲಿ ಆಗತ್ತೆ ಒಂದಿನ, ಅದಕ್ಕೆ ಟೈಮ್ ಬೀಯಿಂಗ್ ಇರುತ್ತೆ. ಹಾಗಾಗಿ ನಿಮ್ಗೇನ್ ಮಾಡ್ತಾರೆ, ಆಗಸ್ಟ್ ವರೆಗೂ ಪೆಂಡಿಂಗ್ ಇಡ್ತಾರೆ ಸೆಕೆಂಡ್ ಲಿಸ್ಟ್. ಅಂದ್ರೆ ಇವೆಲ್ಲಾ ಕಾರಣದಿಂದ ಯಾರ್ಯಾರು ರಿಜೆಕ್ಟ್ ಆಗ್ತಾರೆ, ಇಲ್ಲ ಬಂದು ಅಡ್ಮಿಷನ್ ತಗೊಂಡು ಬೇರೆ ಶಾಲೆಗೆ ಆಯ್ಕೆ ಆದೆ, ನಾನು ಆ ಶಾಲೆಗೆ ಹೋಗ್ತೀನಿ ಅಡ್ಮಿಷನ್ ಮಾಡ್ಲಿಕ್ಕೆ, ಇಲ್ಲಿ ಇರಲ್ಲ ನಾನು ಅಂದ್ಬಿಟ್ಟು ಇಲ್ಲಿ ತಗೊಂಡಿರ್ತಕ್ಕಂಥವ್ರು ಕಿತ್ಕೊಂಡು ಹೋಗ್ತಾರೆ ಸಿ ಯಾವುದು ಅಡ್ಮಿಷನ್ನ. ಸೊ ಅಂತ ಕಾರಣಗಳು ಕೂಡ ಬಂದಾಗ ಏನಾಗುತ್ತೆ, ನಮ್ಮ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈಗೇನ್ ಕೆಳಗಡೆ ಇರುವಂತ ಪ್ರತಿಭಾನ್ವಿತ ಮಕ್ಕಳೇನಿರ್ತಾರೆ, ಲೈಕ್ ನಾನು ಎಂಬತ್ತಕ್ಕೆ ನಿಂತ್ಕೊಂಡ್ರೆ ಎಪ್ಪತ್ತೊಂಬತ್ತು, ಎಪ್ಪತ್ತೆಂಟು, ಎಪ್ಪತ್ತೇಳು ತಗೊಂಡಂತ ಮಾರ್ಕ್ಸ್ ಇರ್ತತಲ್ಲ ಆ ಮಕ್ಕಳು, ಅವ್ರಿಗೆ ಸೀಟ್ ಸಿಗುವಂತ ಚಾನ್ಸಸ್. ಮತ್ತೆ ನೀವು ನೋಡಿ, ನಾನು ಹೇಳ್ತಾ ಇದ್ದೀನಿ ಅನ್ಕೊಂಡು ಸೆವೆಂಟಿ ಏಟ್ ಪರ್ಸೆಂಟ್ ಇರುವಂತ ಮಕ್ಕಳಿಗೆ ಸೀಟ್ ಸಿಗುತ್ತೆ ಅಂತಲ್ಲ, ನಾನು ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಈ ಸರಿ ಈಗ ನೈಂಟಿ ಟೂ ಪಾಯಿಂಟ್ ಸಮಥಿಂಗ್ ನಿಂತ್ಕೊಂಡಿರುತ್ತೆ, ಈಗ ninety one point seven five ಇರ್ತಕ್ಕಂಥ ಮಗು ವೇಟಿಂಗ್ ಅಲ್ಲಿ ಇರ್ತಾನೆ, ನೈಂಟಿ ಪಾಯಿಂಟ್ ಸಮಥಿಂಗ್ ಇರುವಂತ ಮಗು ಕೂಡ ವೇಟಿಂಗ್ ಅಲ್ಲಿ ಇರ್ತಾನೆ. ಸೊ ಅಂತ ಮಕ್ಕಳಿಗೆ ನಾನು ಎಕ್ಸಾಂಪಲ್ ಹೇಳಿದೆ. ಮತ್ತೆ ನೀವು ಸೆವೆಂಟಿ ಏಟ್ ತಗೊಂಡ್ರೆ ನಮ್ಮ ಮಗು ಸೆಲೆಕ್ಟ್ ಆಗ್ತಾನೆ, ಸೆಕೆಂಡ್ ಲಿಸ್ಟ್ ಅಲ್ಲಿ ಬರ್ತಾನೆ ಅನ್ಕೊಳ್ಬೇಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಮಗುವಿಂದು ಏಯ್ಟಿ ಏಟ್ ಅಥವಾ ನೈಂಟಿ ಪರ್ಸೆಂಟ್ ಮೇಲಿರುವಂತ ಮಕ್ಕಳು ಮಾತ್ರ ನವೋದಯ ಶಾಲೆಗೆ ಆಯ್ಕೆ ಆಗುವಂತ ಸಾಧ್ಯತೆ ಇರುತ್ತೆ. ಅದು ಕೂಡ ಸೆಕೆಂಡ್ ಲಿಸ್ಟ್ ಅಲ್ಲೂ ಕೂಡ ಅಷ್ಟು ಅಂಕ ಇರಲೇಬೇಕು. ಇಲ್ಲ ನಾನು ಎಪ್ಪತ್ತು ಪರ್ಸೆಂಟ್, ಎಪ್ಪತ್ತೈದು ಪರ್ಸೆಂಟ್, ಎಂಬತ್ತು ಪರ್ಸೆಂಟ್ ನಮ್ಮ ಮಗು ಆಗುತ್ತೆ ಅಂತ ತಲೆಯಲ್ಲಿ ಇಟ್ಕೊಳ್ಳೇಬೇಡಿ. ಹಂಡ್ರೆಡ್ ಪರ್ಸೆಂಟ್ ಆಗ ಥರ ಏನಾದ್ರು ಮಗು ಏನಾದ್ರು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಸರಿ ಮಾಡಿದಾನೆ ಅಂದ್ರೆ ದಯವಿಟ್ಟು ಬೇರೆ ಶಾಲೆಗಳನ್ನು ನೋಡಿ ಮಗುವಿಗೆ ಅಡ್ಮಿಷನ್ ಮಾಡಿಸಿ ಬೇರೆ ಶಾಲೆಗೆ ಕಳಿಸ್ಕೊಡಿ. ಅದೇ ರೀತಿ ಸೊ ನಿಮಗೆ ಇದು ಕೂಡ ಹೇಳ್ತಾರೆ ಅಂತ ಹೇಳಿದೆ ನಾನು ಆವಾಗಲೇ ಅಲ್ವಾ. ಸೊ ಆಗಸ್ಟ್ ಅಥವಾ ಸೆಪ್ಟೆಂಬರ್ ಅಲ್ಲಿ ರಿಸಲ್ಟ್ ಬರುತ್ತೆ ಎರಡನೇ ಪಟ್ಟಿ ಅಂತ. ಸೊ ಎರಡನೇ ಪಟ್ಟಿಯನ್ನ ಸ್ನೇಹಿತರೆ ಎಲ್ಲೂ ಕೂಡ ಆನ್ಲೈನ್ ಅಲ್ಲಿ ತೋರ್ಸೋ ತೋರ್ಸೋದಿಲ್ಲ ಅವರು. ಇವಾಗ ನೋಡಿದಾರೆ ನೋಡಿ, ಎರಡನೇ ಪಟ್ಟಿ ಆಯ್ಕೆ ಆಗಿದೆ, ಸೊ ಆ ಲಿಸ್ಟ್ ಆನ್ಲೈನ್ ಬಿಟ್ಟಿದೀವಿ ಅಂತ ಯಾರು ಹೇಳಲ್ಲ, ಆನ್ಲೈನ್ ಅಲ್ಲಿ ಕೂಡ ಸಿಗೋದಿಲ್ಲ. ಸೊ ಅದು ಹೇಗ್ ಸಿಗುತ್ತೆ ಅಂದ್ರೆ, ನೀವು ಒನ್ಸ್ ನೀವು ನಿಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಜೆ ಎನ್ ವಿ ಅಥವಾ ಏನದು ನವೋದಯ ಶಾಲೆಗೆ ಭೇಟಿ ನೀಡಬೇಕಾಗತ್ತೆ. ಸರ್ ಇಷ್ಟು ಚೆನ್ನಾಗಿ ಮಾಡಿದೆ ನಮ್ಮ ಮಗು, ಏನಾದ್ರು ವೇಟಿಂಗ್ ಅಲ್ಲಿ ಏನಾರು ಇದೆಯಾ ಎತ್ತ ಅಂದ್ಬಿಟ್ಟು ಕೇಳಬೇಕು. ಇನ್ ಕೇಸ್ ಅವರು ರೆಸ್ಪಾಂಡ್ ಆಗಿಲ್ಲ ಅಂದ್ರೆ ನಾಳೆ ದಿನ ಏನಾಗತ್ತೆ, ಆಗಸ್ಟ್ ಅಥವಾ ಸೆಪ್ಟೆಂಬರ್ ನಲ್ಲಿ ನಿಮ್ಮ ಒಂದು ನಂಬರ್, ಕಾಂಟ್ಯಾಕ್ಟ್ ನಂಬರ್ ಏನ್ ಕೊಟ್ಟಿರ್ತಾರೆ ನೋಡಿ, ಆ ಒಂದು ಹತ್ತರಿಂದ ಹದಿನೈದು ಸೀಟುಗಳು ಅಥವಾ ಆರರಿಂದ ಹದಿನೈದು ಸೀಟುಗಳು ಏನು ಖಾಲಿ ಉಳಿದಿರುತ್ತೆ, ಹನ್ನೆರಡರಿಂದ ಹದಿನೈದು, ಅಷ್ಟು ಸೀಟ್ಗಳಿಗೆ ಯಾರ್ಯಾರು ಆಯ್ಕೆ ಆಗ್ತಾರೆ ಅಂತ ನೋಡ್ಬಿಟ್ಟು ಅವರೇ ಡಿಸೈಡ್ ಮಾಡಿ ನಿಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನವೋದಯ ಶಾಲೆಯಿಂದ ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡ್ತಾರೆ, ವಾಟ್ಸಪ್ ಮೆಸೇಜ್ ಮಾಡ್ತಾರೆ. ಮಾಡಿಬಿಟ್ಟು ಈ ತರ ನಿಮ್ಮ ಮಗು ಸೆಲೆಕ್ಟ್ ಆಗಿದೆ ಎರಡನೇ ಆಯ್ಕೆ ಪಟ್ಟಿಯಲ್ಲಿ, ಸೊ ದಯವಿಟ್ಟು ಇಂತಿಂತ ದಾಖಲೆಗಳನ್ನ ತೆಗೆದುಕೊಂಡು ಬನ್ನಿ ಅಂದ್ಬಿಟ್ಟು ನಿಮಗೆ ಕಾಲ್ ಮಾಡ್ತಾರೆ. ಸೊ ಹಾಗಾಗಿ ಆ ಒಂದು ನಂಬರ್ಗಳನ್ನ ದಯವಿಟ್ಟು ಕಾಯ್ದಿರಿಸ್ಕೊಳ್ಳಿ ಪಾಲಕರು. ಸೊ ಯಾಕಂದ್ರೆ ಅದೇ ನಂಬರ್ಗೆ ನಿಮಗೆ ಕಾಲ್ ಬರ್ಬೋದು, ಬಂತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮಗು ಸೆಲೆಕ್ಟ್ ಆಗಿರುತ್ತೆ. ಸೊ ನೀವು ಆ ಒಂದು ನಂಬರ್ನ ಕಾಯ್ದಿಟ್ಕೊಳ್ಳಿ. ಓಕೆ, ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಮಾಹಿತಿ. ಸೊ ಸೊ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಪಾಲಕರು, ನೀವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಎಷ್ಟೋ ಜನರಿಗೆ ಇಂಥ ಮಾಹಿತಿಗಳು ಗೊತ್ತಿರಲ್ಲ, ಹಾಗಾಗಿ ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಅದೇ ರೀತಿಯಾಗಿ ಯಾವುದಾದ್ರೂ ಮಕ್ಕಳಿಗೆ ಕೋಚಿಂಗ್ ಅವಶ್ಯಕತೆ ಇದ್ದಲ್ಲಿ ಇದು ಗದಗ ಜಿಲ್ಲೆ ಮುಂಡ್ರಿಗಿನಲ್ಲಿ ಕೋಚಿಂಗ್ ಕ್ಲಾಸಸ್ ನಾವು ಮಾಡ್ತಾ ಇದೀವಿ. ಸಮ್ಮರ್ ವೆಕೇಶನ್ಸ್ ಬಂದು ಆಲ್ರೆಡಿ ಅಡ್ಮಿಷನ್ಸ್ ಪ್ರಾರಂಭ ಆಗಿದೆ. ಸೊ ಯಾರಿಗೆ ಆಸಕ್ತಿ ಇದೆ ಕೂಡಲೇ ಈ ಕೆಳಗಡೆ ತೋರಿಸ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಅದೇ ರೀತಿ ರೆಗ್ಯುಲರ್ ಕ್ಲಾಸಸ್ ಜೂನ್ ಟೆನ್ ಇಂದ ಸ್ಟಾರ್ಟ್ ಆಗುತ್ತೆ. ರೆಗ್ಯುಲರ್ ಇಂದ ನಾವು ಜಾಯಿನ್ ಮಾಡ್ತೀವಿ ಅಂದ್ರೆ ಆವಾಗಲೂ ಕೂಡ ನೀವು ಕೂಡಲೇ ಬಂದು, ಯಾಕಂದ್ರೆ ನಮ್ಮಲ್ಲಿ ಕಡಿಮೆ ಮಕ್ಕಳನ್ನು ನಾವು ಅಡ್ಮಿಷನ್ ತಗೊಳ್ಕೊಳ್ತೀವಿ. ಹಾಗಾಗಿ ಯಾರ್ಯಾರಿಗೆ ಆಸಕ್ತಿ ಇದೆ ಕೂಡಲೇ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಬಂದು ನಿಮ್ಮ ಮಗುವಿನ ಅಡ್ಮಿಷನ್ ತೆಗೆದುಕೊಂಡು ಹೋಗಿ. ಓಕೆ, ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಅದೇ ರೀತಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ಇನ್ನೂ ಯಾರ್ಯಾರಿಗೆ ಅವಶ್ಯಕತೆ ಇದ್ದಂಥ ಮಾಹಿತಿಗಳು ಅಂಥವ್ರಿಗೆ ಶೇರ್ ಮಾಡಿ ಸ್ನೇಹಿತರೆ. ಸೊ ಕೊನೆಯದಾಗಿ thank you, thank you so much ಸ್ನೇಹಿತರೆ.